ನಮಸ್ಕಾರ, ನಾನು ಜಗದೀಶ್ ದತ್ತಾತ್ರೇಯ ಭಟ್, ಶಿರಸಿ ತಾಲೂಕು, ಉತ್ತರ ಕನ್ನಡ ಡಿಸ್ಟ್ರಿಕ್ಟಿಂದ ಬಂದಿರೋದು. ನಾನು ಪ್ರಸ್ತುತ ರೆನ್ಯೂಯಬಲ್ ಎನರ್ಜಿ ಡೆವಲಪರ್ ಆದ ಎನರ್ಫ್ರಾ ಪ್ರಾಜೆಕ್ಟ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಕಂಪ್ನಿಯಲ್ಲಿ ಲ್ಯಾಂಡ್ ಅಕ್ವಸಿಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ದೆಹಲಿಯ ಕರ್ತವ್ಯ ಪಥದಲ್ಲಿ ನಡೀತಾ ಇರತಕ್ಕಂತಹ ಎಪ್ಪತ್ತಾರನೇ ಗಣರಾಜ್ಯೋತ್ಸವಕ್ಕೆ ನನ್ನನ್ನು ಆಹ್ವಾನಿಸಿದಂತಹ ಹಾಗೂ ಭಾಗವಹಿಸಲು ಅವಕಾಶ ಕಲ್ಪಿಸಿದಂತಹ ಎಂ ಎನ್ ಆರ್ ಇ, ಅಂದರೆ Ministry of New Renewable Energy, Central Government Ministry ಅವರಿಗೆ ನನ್ನ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಜೀವನದಲ್ಲಿ ಒಮ್ಮೆ ಗಣರಾಜ್ಯೋತ್ಸವವನ್ನು ವೀಕ್ಷಿಸುವಂತಹ ಅವಕಾಶ ಕಲ್ಪಿಸಿದ್ದಕ್ಕೆ ಹಾಗೂ ಈ ಅವಕಾಶ ಒಂದು ಸ್ಪೆಷಲ್ ಆಗಿದೆ. ಯಾಕೆಂದರೆ ನಮಗೆ ಟ್ರಾವೆಲ್ ಎಕ್ಸ್ಪೆನ್ಸಸ್ ಹಾಗೂ ಸ್ಟೇಯಿಂಗ್ ಎಕ್ಸ್ಪೆಸ್ ಎಕ್ಸ್ಪೆನ್ಸಸ್ ಜೊತೆಗೆ ಒಂದು ಅದ್ಭುತ ಅನುಭವವನ್ನು ಕೂಡ ನೀಡ್ತಾ ಇದ್ದಾರೆ. ನಮ್ಮ M N R E, Ministry of New Renewable Energy, Central Government ಕಡೆಯಿಂದ ಸಿಗ್ತಾ ಇದೆ.